ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಟಾಟಾ I P ಎಲ್ನಲ್ಲಿ ಇವತ್ತು Gujarat Titans versus Kolkata Knight ರೈಡರ್ಸ್ನ ನಡುವಿನ ಕದನ ಅಂತಲೇ ಹೇಳ್ಬೋದಾಗಿದೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಾ ಇದೆ. ಅದೇ ರೀತಿಯಾಗಿ ವಿನ್ ಪ್ರೆಡಿಕ್ಷನ್, ಯಾವ ಟೀಮ್ ಇವತ್ತಿನ ಸ್ಟ್ರಾಂಗ್ ಇದೆ, ಇವತ್ತು ಏನಾದರೂ ಜಿ ಟಿ ವಿನ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗೋ ಸಿನೇರಿಯೋ ಹತ್ತತ್ರ ಬಂದುಬಿಡತ್ತೆ ಅಂತಲೇ ಹೇಳ್ಬೋದಾಗಿದೆ. ಜಿ ಟಿಗೆ ಅಷ್ಟು ಕನ್ವಿನ್ಸಿಂಗ್ ಆಗಿದೆ ಅವ್ರ ಕಡೆ ಪಾಯಿಂಟ್ಸ್ ಟೇಬಲು. ಅದೇ ರೀತಿಯಾಗಿ ಎಲ್ಲ ಆಗ್ತಾ ಇದೆ. ಪ್ಲೇಯಿಂಗ್ ಲೆವೆನ್ ಅನಾಲಿಸಿಸ್ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಜಿ ಟಿ ಅದೇ ರೀತಿಯಾಗಿ ಕೆ ಕೆ ಆರ್ನ ಪ್ರಿವ್ಯೂಗೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಎಸ್ ಮ್ಯಾಚ್ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ಎಸ್ ಜಿ ಟಿ ಅದೇ ರೀತಿ ಕೆ ಕೆ ಆರ್ನ ಕೆ ಕೆ ಆರ್ನ ಹೋಮ್ ಗ್ರೌಂಡ್ ಆಗಿರುವಂಥ ಇಡನ್ ಗಾರ್ಡನ್ಸ್ನಲ್ಲಿ ಆಗ್ತದೆ ಕೋಲ್ಕತ್ತಾದಲ್ಲಿ. ಅಲ್ಲಿ ಸ್ಟ್ಯಾಟ್ ಬಗ್ಗೆ ನೋಡ್ತಾ ಇರೋದಾದರೆ ಹೆಚ್ಚಿನದಾಗಿ ಚೇಸಿಂಗ್ ಆಗಲ್ಲ ಅಲ್ಲಿ. ಆದರೆ ಈ ವರ್ಷದಲ್ಲಿ ನೋಡ್ತಾರೆ ಟಾಟಾ I P ಎಲ್ನಲ್ಲಿ ಎಷ್ಟು ಮ್ಯಾಚಸ್ಗಳಾಗಿವೆ ಎಲ್ಲ ಕೂಡ ಚೇಸಿಂಗಿಂದನೇ, ಆಲ್ಮೋಸ್ಟ್ ಆಫ್ the ಮ್ಯಾಚಸ್ಗಳೆಲ್ಲ ಚೇಸಿಂಗಿಂದನೇ ವಿನ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಚೇಸಿಂಗ್ ಅಷ್ಟು ಈಸಿ ಆಗುತ್ತೆ, ಯಾಕಪ್ಪ ಅಂತಂದ್ರೆ ಎಷ್ಟು ಸ್ಕೋರ್ ಇದೆ ಅದ್ರ ತಕ್ಕಾಗಿ ಆಟ ಆಡಲಿಕ್ಕೆ ಎಲ್ಲ ಪ್ಲೇಯರ್ಸ್ಗಳಿಗೂ ಕೂಡ, ಅಂದರೆ ಯಾವುದೇ ಟೀಮ್ ಆದರೂ ಕೂಡ ಸ್ಕೋರ್ ಬೋರ್ಡ್ ಎಷ್ಟಿದೆ ನೋಡ್ಕೊಂಡು ಆಟ ಆಡಲಿಕ್ಕೆ ಈಸಿ ಆಗುತ್ತೆ. ಅದಕ್ಕಾಗಿ ಎಲ್ಲ ಟೀಮ್ಸ್ಗಳು ಕೂಡ ಟಾಸ್ನಂತೂ ಸಿಕ್ಕಾಪಟ್ಟೆ ಕ್ರೂಷಲ್ ಆಗ್ತಾರೆ ಪ್ರತಿ ಮ್ಯಾಚಲ್ಲೂ ಕೂಡ. ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಚೇಸಿಂಗ್ ಕಡೆ ಹೋಗೋದಂತ ಹೌದು. ಕೋಲ್ಕತ್ತಾ ವಿನ್ ಆದರೂ ಅಷ್ಟೇ, ಅದೇ ರೀತಿಯಾಗಿ ಜಿ ಟಿ ವಿನ್ ಆದರೂ ಅಷ್ಟೇ. ಜಿ ಟಿ ಏನಾದರೂ ವಿನ್ ಆದರೆ ಅದೇ ಹೇಳಿದ್ನಲ್ಲ, ಹನ್ನೆರಡು ಪಾಯಿಂಟ್ಸ್ ಟೇಬಲ್ ಮೂಲಕ ಕ್ವಾಲಿಫೈ ಸಿನಾರಿಯೋ ಹತ್ತತ್ರ ಬಂದುಬಿಡುತ್ತೆ. ಮತ್ತೊಂದು ಮ್ಯಾಚ್ ವಿನ್ ಆದರೆ ಈಸಿಯಾಗಿ ಅವ್ರು ಕ್ವಾಲಿಫೈ ಆಗಿ ಹೋಗುತ್ತೆ ಅಂತಲೇ ಹೇಳ್ಬೋದು ಜಿ ಟಿಗೆ. ಇದು ಜಿ ಟಿ ಸೋತ್ರೆ ನಮ್ಗೆ ಈಸಿ ಆಗುತ್ತೆ ಕೆಳಗಿರುವಂಥ ಟೀಮ್ಸ್ಗಳಿಗೆ. ಅದಕ್ಕೆ ನನ್ನ ಪ್ರಕಾರ ಜಿ ಟಿ ಸೋಲ್ಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಪಿಚ್ ರಿಪೋರ್ಟ್ ಕಡೆ ಬರ್ತಾ ಇದ್ದರೆ ಇಲ್ಲಿನ average first inning score one ಬಂದುಬಿಟ್ಟು one eighty to one ninety runs ಇದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ two hundred two hundred twenty ಹೊಡೆದ್ರು ಕೂಡ ಡಿಫೆನ್ಸ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನನ್ನ ಪ್ರಕಾರ ಚೇಸಿಂಗ್ ಆದರೆ ಚೇಸಿಂಗಲ್ಲಿ ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಜಿ ಟಿನೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಕೋಲ್ಕತ್ತಾ ಸೋತು ಬರ್ತಿರೋದ್ರಿಂದ ಜಿ ಟಿ ವಿನ್ ಆಗಿ ಬರ್ತಿದೆ. ಜೋಸ್ ಬಟ್ಲರ್ ಅವರು ಕನ್ಸಿಸ್ಟೆನ್ಸಿಯಾಗಿ, ಸಾಯಿ ಸುದರ್ಶನ್ ಜೋಸ್ ಬಟ್ಲರ್ ಅವರು ಬೆಸ್ಟ್ ಪೀಕ್ ಫಾರ್ಮಲ್ಲಿ ಇರೋದು ಜಿ ಟಿ ಪರವಾಗಿ. ಇವ್ರ ಕಡೆ ವೆಂಕಟೇಶ್ ಅಯ್ಯರು ಮತ್ತು ರಿಂಕು ಸಿಂಗ್ ಎಲ್ಲ ಕೂಡ ಹೋದ ಮ್ಯಾಚಲ್ಲಂತೂ ಎಲ್ಲ ತದ್ದಬಿದ್ದೆ ಆಗೋಗಿದ್ದಾರೆ ಪಂಜಾಬ್ ಕಿಂಗ್ಸ್ ಜೊತೆಗೆ. ಸಿಕ್ಕಾಪಟ್ಟೆ ಅಜೀಬಾಗಿ ಸೋತೋದ್ರು ಕೋಲ್ಕತ್ತಾದವ್ರು ಅಂತಲೇ ಹೇಳ್ಬೋದಾಗಿದೆ. ಆದರೆ ಇವತ್ತಿನ ಮ್ಯಾಚಲ್ಲಿ ಹಾಗಾಗಲ್ಲ, ಯಾರು ವಿನ್ ಆಗ್ತಾರೆ ಅನ್ನೋದನ್ನು ಕೇಳಿದ್ದೆ ಕೊನೆಯಲ್ಲಿ ಹೇಳ್ತೇನೆ. ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದರೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಬರ್ಬೋದು. ಮೊದಲೇದಾಗಿ ಇಲ್ಲಿ ಕೆ ಕೆ ಆರ್ದು ತೆಗೆದುಕೊಂಡ್ರೆ ಕೆ ಕೆ ಆರ್ನಲ್ಲಿ ನನ್ನ ಪ್ರಕಾರ ಇವತ್ತು ಸುನಿಲ್ ನರೇನ್ ಜೊತೆ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀಯಲ್ಲಿ ಅಜಿಂಕ್ಯ ರಹಾನೆ, ನಂಬರ್ ಫೋರಲ್ಲಿ ರಘುವಂಶರು, ನಂಬರ್ ಫಿಫ್ತಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ ಸಿಕ್ಸ್ತಲ್ಲಿ ರಿಂಕು ಸಿಂಗ್, ನಂಬರ್ ಸೆವೆಂತಲ್ಲಿ ಆ್ಯಂಡ್ರೆ ರಸಲ್, ನಂಬರ್ ಏಯ್ತಲ್ಲಿ ರಮಣ್ದೀಪ್, ನಂಬರ್ ನೈನ್ತಲ್ಲಿ ಸ್ಪೆನ್ಸರ್ ಜೋನ್ಸನ್, ನಂಬರ್ ಟೆಂತಲ್ಲಿ ವೈಭವ್ ಅರೋರಾ, ನಂಬರ್ ಲೆವೆಂತಲ್ಲಿ ಹರ್ಷಿತ್ ರಾಣಾ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನನ್ನ ಪ್ರಕಾರ ವರುಣ್ ಚಕ್ರವರ್ತಿ ಅವರು ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಪೀಕ್ ಫಾರ್ಮಲ್ಲಿ ಇರೋದೇನಪ್ಪ ಅಂದರೆ ನರೇನಿಂದ ರನ್ ಬಂದರೆ ಕೋಲ್ಕತ್ತಾದ ಈಸಿ ಪವರ್ ಪ್ಲೇಲಿ ಹೆಚ್ಚಿನದಾಗಿ ಎಷ್ಟು ರನ್ ಆಗುತ್ತೋ ಅಷ್ಟು ರನ್ ಹೊಡಿರುವಂಥ ನರೇನ್ ಅವರು, ಕ್ವಿಂಟನ್ ಡಿಕಾಕ್ ಅವರು ಇವತ್ತು ನನ್ನ ಪ್ರಕಾರ ಅಗ್ರೆಷನ್ ಆಗಿ ಆಟ ಆಡ್ತಾರೆ. ಅಜಿಂಕ್ಯ ರಹಾನೆ ಅವರು ಕೂಡ ಅವರಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಬರುತ್ತೆ ಇವತ್ತಿನ ಮ್ಯಾಚಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇಲ್ಲಿ ಮೇನಾಗಿ ಬ್ಯಾಟಿಂಗ್ ಯಾವ ರೀತಿ ಆಟ ಆಡುತ್ತೋ ಕೋಲ್ಕತ್ತಾ ಅದ್ರ ಮೇಲೆ ನಿಂತ್ಕೊಂಡಿದೆ ಇವತ್ತಿನ ಮ್ಯಾಚ್ ಪ್ರೆಡಿಕ್ಷನ್ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಜಿ ಟಿ ಕಡೆ ಬಂದರೆ ಜಿ ಟಿ ಯಾವ ರೀತಿ ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಮಾಡ್ತಿದೆ. ಶುಭ್ಮನ್ ಗಿಲ್ ಸ್ವಲ್ಪ ಫ್ಲಾಪ್ ಶೋನಲ್ಲಿ ಇದ್ದರೂ ಕೂಡ ಅವರ ಟೀಮ್ ಅಂದರೆ number two, number three, number four ತನಕ ಕೂಡ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಇದೆ. ಓಪನಿಂಗ್ ಮಾಡ್ತಾರೆ ಸಾಯಿ ಸುದರ್ಶನ್ ಜೊತೆಗೆ ಶುಭ್ಮನ್ ಗಿಲ್ ಅವರು, ನಂಬರ್ ತ್ರೀಯಲ್ಲಿ ಜಾಸ್ ಬಟ್ಲರ್ ಅವರು, ನಂಬರ್ ಫೋರಲ್ಲಿ ಶಾರುಖ್ ಖಾನ್, ನಂಬರ್ ಫಿಫ್ತಲ್ಲಿ ಶೆರ್ಫನ್ ರುದರ್ಫೋರ್ಡ್, ನಂಬರ್ ಸಿಕ್ಸ್ತಲ್ಲಿ ವಾಷಿಂಗ್ಟನ್ ಸುಂದರ್, ನಂಬರ್ ಸೆವೆಂತಲ್ಲಿ ರಾಹುಲ್ ತೆವಾಟಿಯಾ, ನಂಬರ್ ಏಯ್ತಲ್ಲಿ ರಶೀದ್ ಖಾನ್, ನಂಬರ್ ನೈನ್ತಲ್ಲಿ ಪ್ರಸಿದ್ಧ ಕೃಷ್ಣ, ನಂಬರ್ ಟೆಂತಲ್ಲಿ ಮೊಹಮ್ಮದ್ ಸಿರಾಜ್, ನಂಬರ್ ಲೆವೆಂತಲ್ಲಿ ಸಾಯಿ ಕಿಶೋರ್ ಅವರು ಆ್ಯಡ್ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವರಂಥ ಬೆಸ್ಟ್ ಪೀಕಲ್ಲಿರುವಂಥ ಟೀಮ್ ಹಾಕೊಂಡು ಈ ಬಾರಿ ಕಾಣಿಸ್ಕೊಳ್ತೀವಿ. ಯಾವ ರೀತಿ ಟ್ವೆಂಟಿ ಟ್ವೆಂಟಿ ಟೂನಲ್ಲಿತ್ತು ಅದೇ ರೀತಿಯಾಗಿ ಜಿ ಟಿ ಈ ವರ್ಷ ಕೂಡ ಹೈ ಪೀಕಲ್ಲಿದೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಮೇನಾಗಿ ಕೆ ಕೆ ಆರ್ ವಿನ್ ಆಗಬೇಕು ಅಂತ ಹೇಳಿದ್ರೆ ಟಾಪ್ ತ್ರೀನ ಎಷ್ಟು ಬೇಗ ಮಾಡಿಕೊಂಡು ಇಲ್ಲಿ ನನ್ನ ಪ್ರಕಾರ ಸಾಯಿ ಸುದರ್ಶನ್ ಅವರೇ ಇರ್ತಾರೆ ಇವತ್ತಿನ ಮ್ಯಾಚಲ್ಲೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ನನ್ನ ಪ್ರಕಾರ ಅವ್ರ ಮೇಲೆ ಹೆಚ್ಚಿನದಾಗಿ ಜಿ ಟಿ ಅವಲಂಬಿಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ನಂಗೆ ಯಾಕೋ ಕೋಲ್ಕತ್ತಾ ನೈಟ್ ರೈಡರ್ಸ್ ಇವತ್ತಿನ ಮ್ಯಾಚ್ನ ವಿನ್ ಆಗತ್ತೆ ಅಂತ ಅನ್ನಿಸ್ತದೆ. ಹೌದು, ಸ್ಟ್ರಾಂಗ್ ಇರೋದು ಜಿ ಟಿ ಆದರೂ ಕೂಡ ಹೋಮಲ್ಲಿ ಕೋಲ್ಕತ್ತಾ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರೋದ್ರಿಂದ ನನ್ನ ಪ ನನ್ನ ಪ್ರಕಾರ ಕೋಲ್ಕತ್ತಾನೇ ಇವತ್ತು ಈಡನ್ ಗಾರ್ಡನ್ಸ್ನಲ್ಲಿ ತಮ್ಮ ವಿನ್ ಜಯವನ್ನು ಸಾಧಿಸತ್ತೆ ಅನ್ಸ್ತಾ ಅನಿಸ್ತಾ ಇದೆ. ಜಿ ಟಿಗೆ ಇವತ್ತು ಮ್ಯಾಚ್ ಸೋಲುವ ಭಯ ಇದೆ. ನನ್ನ ಪ್ರಕಾರ ವಿನ್ ಆಗ್ತಾರೆ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಜಿ ಟಿ ಅಷ್ಟು ಈಸಿ ಅಂತೂ ಬಿಟ್ಕೊಡಲ್ಲ. ನನ್ನ ಪ್ರಕಾರ ಇವತ್ತು ಕೋಲ್ಕತ್ತಾನೇ ವಿನ್ ಆಗುತ್ತೆ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ. ಇದಿಷ್ಟು G T versus K K ಆರ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.